ಯಾವಾಗಲೂ ಡಾಕ್ಟರ್ ಸರ್ಜು ಕಟ್ಕರ್ ಅವರು ಅವರ ಸಾಹಿತ್ಯ ಮೂಲಕ, ಬರವಣಿಗೆ ಮೂಲಕ, ಪುಸ್ತಕಗಳ ಮೂಲಕ ಹಿಂದೆ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಗಾರರಾಗಿ ಸಾಕಷ್ಟು ಹೆಸರನ್ನು ಕಳೆದ 40-50 ವರ್ಷಗಳಿಂದ ಅವರ ಹೆಸರನ್ನು ಬೆಳಗಾವಿ ಜಿಲ್ಲೆಗೆ ಚಿರಪರಿಚಿತ. ಅವರೊಂದು ವಿಶೇಷವಾಗಿ ಇವತ್ತು Chhatrapati Shivaji the great Maratha ಎಂಬ ಪುಸ್ತಕವನ್ನು ಲೋಕಾರ್ಪಣೆ ಮಾಡ್ತಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ಹೇಳಿದ್ರು, ಅವರು ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ಅವೆಲ್ಲ ಈಗಾಗಲೇ ಚಾಲ್ತಿಯಲ್ಲಿ ಇದೆ, ಸಾಕಷ್ಟು ಜನ ಓದಿದ್ದಾರೆ, ಅದರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಬಹಳ ಸ್ಪಷ್ಟವಾಗಿ ಬರೆದಿರುವಂಥ ಕೃತಿ ಅಂತ ಹೇಳುವಂಥ ಪ್ರಯತ್ನ ಆಯಿತದು. ಸೊ ನಮ್ಮ ದೇಶದ ಇತಿಹಾಸವನ್ನ ನೈಜವಾಗಿ ಹೇಳಲಿಕ್ಕೆ ಇಂಥ ಪುಸ್ತಕಗಳ ಬಹಳ ಅವಶ್ಯಕತೆ. ಏನಿತ್ತು, ಇವತ್ತೇನಿದೆ, ಯಾಕಂದ್ರೆ ಹಿಂದೆ 100 ವರ್ಷ ಏನೇನಿತ್ತು, 1000 ವರ್ಷಗಳಿಂದ ಏನಿತ್ತು, 4000 ವರ್ಷಗಳೇನಿತ್ತು, ಇವಾಗ ಏನಿದೆ ಬಹಳ ಪ್ರಮುಖವಾಗಿರುವಂಥ ಅಂಶ. ಬಹುಶಃ ಅವನ್ನೆಲ್ಲ ಮತ್ತೆ ನಮಗೆ ನೈಜ ರೂಪದಲ್ಲಿ ಹೇಳುವಂಥ ಪ್ರಯತ್ನ ಈ ಛತ್ರಪತಿ ಶಿವಾಜಿ ಪುಸ್ತಕ ಮೂಲಕ ಪ್ರಯತ್ನ ಮಾಡಿದ್ದಾರೆ. ಈಗ ತಾನೇ ಅದು ಬಿಡುಗಡೆ ಆಗ್ತಾ ಇದೆ. ಆದ್ಮೇಲೆ ಜನ ಅದನ್ನ ಯಾವ ರೀತಿ ಓದ್ತಾರ ಅದು ಬಹಳ ಮುಖ್ಯ. ಬಹಳಷ್ಟು ಕಡೆ ಕಲ್ಲು ತೂರಾಟ ಆಗ್ತಾವ, ಸಿನಿಮಾ ಉದ್ಘಾಟನೆ ಏನು ಪ್ರದರ್ಶನ ಆದ್ಮೇಲೆ, ಪುಸ್ತಕಗಳು ಬಂದ ಮೇಲೆ, ಲೇಖನಗಳು ಬಂದ ಮೇಲೆ ನೋಡುವಂಥ ದೃಷ್ಟಿ, ಓದುವಂಥ ದೃಷ್ಟಿ ಸರಿ ಇದ್ರೆ ಎಲ್ಲ ಸರಿನೇ ಕಾಣ್ತದೆ. ಅದನ್ನ ನಾವು ಏನೇ ಇಟ್ಕೊಂಡು ಏನೋ ನೋಡಿ ಏನೇನೋ ಅನಾಹುತಗಳನ್ನ ಈ ದೇಶದಲ್ಲಿ ನಾವು ನೋಡಿದ್ದೀವಿ. ಮತ್ತು ನಾವು ಪ್ರತಿಕ್ರಿಯೆ ಮಾಡಲಿಕ್ಕೆ ಸ್ವಲ್ಪ ಸಮಯ ತಗೋಬೇಕಾಗುತ್ತೆ. ತಕ್ಷಣ ನಾವು ಪತ್ರಿಕೆ ಓದೋ ತಡ ಎಲ್ಲ ಕೈಯಾಗ ಮೊಬೈಲ್ ಇರ್ತೈತೆ, ವಾಟ್ಸಪ್ನಲ್ಲಿ ಇಮಿಡಿಯೇಟ್ ಅವನು ಹಾಕೇ ಬಿಡ್ತಾನ. ಒಂದು ದಿವಸ ಎರಡು ದಿವಸ ಬಿಟ್ಟರೆ ಆ ಥರ ಸತ್ಯಾಂಶ ಹೊರಗೆ ಬರ್ತದೆ. ಅವರು ಅಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ತಕ್ಷಣ ನಂದು ಮುಂದೆ ಹೋಗ್ಬೇಕು, ನಿಂದು ಮುಂದೆ ಹೋಗ್ಬೇಕು ಅನ್ನೋದು ಬರದಲ್ಲಿ ಏನೆಲ್ಲ ಬರೆಯುವಂಥ ಪ್ರಯತ್ನ ನಮ್ದು ನಡೀತಾ ಇದೆ. ಅದಕ್ಕೆ ಈ ಮೊಬೈಲಿಗೂ ಈಗ ಬರೋಕ್ಕಿಂತ ಮುಂಚೆ ಭಾಳ ಸಮುದ್ರ ಹೆಂಗೆ ಶಾಂತಿ ಇತ್ತು ಆ ಥರ ಶಾಂತಿ ಇತ್ತು. ಈ ಟೆಕ್ನಾಲಜಿ ಬಂದಮೇಲೆ ಈ ರಾತ್ರಿ ಗೋವಾದಾಗ ಯಾರ ಸಮುದ್ರ ದಂಡೆ ಕೂತಾಗ ಅದ್ರ ನೋಡ್ಬೇಕು, ಅಷ್ಟು ಅಬ್ಬರ ಇರ್ತೈತೆ, ಅದು ಸೌಂಡ್ ಮಾಡ್ತಾ ಇರ್ತೈತೆ ಅದು. ಹಾಗೆ ಈ ಟೆಕ್ನಾಲಜಿ ಯುಗದಲ್ಲಿ ನಮ್ಮ ನೈಜ ಪರಿಸ್ಥಿತಿಯನ್ನು ಕಳ್ಕೊಳ್ತಾ ಇದ್ದೀವಿ ನಾವು. ಸೊ ಅದಕ್ಕೆ ಈ ಪುಸ್ತಕ ಬರಲಿಕ್ಕೆ ಸುಮಾರು ವರ್ಷ 2 ವರ್ಷ ತೊಗೊಂಡಿರ್ಬೋದು, ಆದರೆ ನಮ್ಮ ಪ್ರತಿಕ್ರಿಯೆ ವಿದಿನ್ ಸೆಕೆಂಡ್ನಾಗ ಇರ್ತೈತೆ. ಅದಕ್ಕೆ ಅದನ್ನು ನೋಡ್ರಂಗಿಲ್ಲ. 300 200 ಪುಟ ಇದೆ ಅದು. ಅದರಲ್ಲಿ ಏನಿದೆ, ಅದಕ್ಕೆ ಏನು ಆಧಾರಗಳಿದೆ, ಅವ್ರು ಬರೆಯುವಂಥ ಕಲ್ಪನೆ, ದೃಷ್ಟಿ ಏನಿದೆ ಭಾಳ ಮುಖ್ಯ. ಆ ವ್ಯಕ್ತಿಯನ್ನು ತಿಳ್ಕೊಳ್ಳಿಕ್ಕೆ ಮೊದಲು ಪ್ರಯತ್ನ ಮಾಡಿದಾಗ ಆ ಥರದ ಸತ್ಯಾಂಶ ಗೊತ್ತಾಗುವಂಥ ಪ್ರಯತ್ನ ಆಗ್ತದೆ. ಬರೆಯುವಂಥ ವ್ಯಕ್ತಿ ಯಾವ ದೃಷ್ಟಿಯಲ್ಲಿ ಏನು ಬರೆದಿದ್ದಾರೆ ಭಾಳ ಮುಖ್ಯ. ಸೊ ಅದು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಆದಾಗ ಮಾತ್ರ ಈ ಥರ ನಿಜಾಂಶ ಹೊರಗೆ ಬರ್ತದೆ. The great Maratha ಅಂತ ಹೇಳಿದ್ರೆ ನಮಗೆ ಗ್ರೇಟ್ ಇಂಡಿಯನ್ ಅಂತ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಮರಾಠಾಗ ಶಿವಾಜಿ ಮಹಾರಾಜರು ಮರಾಠಾಗೆ ಸಂಬಂಧಪಟ್ಟಿದ್ದ ಅಷ್ಟೇ ವ್ಯಕ್ತಿ ಅಲ್ಲ ಅವರು, ಇಡೀ ಭಾರತ ದೇಶಕ್ಕೆ ಅವರು ಮಾದರಿ ಅವರು. ಈಗ ನಾವು ಬಸವಣ್ಣ ಅಂತೀವಿ, ಲಿಂಗಾಯತರು ಅಷ್ಟೇ, ಅವರೇ ಪೂಜೆ ಮಾಡೋದು, ಅವರೇ ಲಿಂಗಾಯತರು ಅಷ್ಟೇ. ಆದರೆ ಲಿಂಗಾಯತರಿಗೆ ಬಸವಣ್ಣ ಸೀಮಿತವಾಗಿರುವಂಥ ವ್ಯಕ್ತಿ. ಅಂಬೇಡ್ಕರ್ನನ್ನ ದಲಿತರಷ್ಟೇ ಗೌರವಿಸುವುದು ಅದು ಸರಿಯಾದ ಕ್ರಮ ಅಲ್ಲ. ಯಾಕಂದ್ರೆ ಸಂವಿಧಾನ ಕೊಟ್ಟಿದ್ದು ಎಲ್ಲರಿಗೂ ಇಲ್ಲಿ ಕೂತಾರ ಎಲ್ಲ ಕೊಟ್ಟಿದ್ದು. ಸೊ ಇದನ್ನ ನಾವು ತಿಳಿದೇ ಹೋದ್ರೆ ಈ ಎಲ್ಲ ಪುಸ್ತಕಕ್ಕೆ ಯಾವುದೇ ಮಹತ್ವ ಇಲ್ಲ. ಸೊ ಅದಕ್ಕಾಗಿ ಇದು ಮರಳಿ ತಿಳ್ಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿದಾಗ ಮಾತ್ರ ಇಂಥವಕ್ಕೆ ಬಹಳಷ್ಟು ಮಹತ್ವಗಳ ಆಗ್ತವೆ. ಸೊ ಬಹಳಷ್ಟು ಜನ ಹೇಳುವಂಥ ಪ್ರಯತ್ನ ಮಾಡಿದರು. ಈಗ ಪ್ರಸ್ತುತವಾಗಿ ಶಿವಾಜಿ ಮಹಾರಾಜರ ಬಗ್ಗೆ ಹಲವಾರು ಪರವಾಗಿ ವಿರೋಧವಾಗಿ ಲೇಖನಗಳನ್ನು ನಾವು ನೋಡ್ತೀವಿ. ಸೊ ನಾವು ನಿಜಾಂಶ ತಿಳ್ಕೊಳ್ಳಿಕ್ಕೆ ಬಹಳ ನಮ್ಮ ಮನಸ್ಸನ್ನು ಬಹಳ ಹಗುರ ಮಾಡ್ಕೋಬೇಕು ನಾವು. ಯಾಕೆ ಈ ದೇಶದಲ್ಲಿ ಎರಡು ದಾರಿಗಳನ್ನು ಈ ಜನ ಆಯ್ಕೊಂಡಿದ್ದಾರೆ. ಒಂದು ಲೆಫ್ಟ್ ಹೋಗ್ತಾರೆ, ಒಂದು ರೈಟ್ ಕಡೆ ಹೋಗ್ತಾರೆ. ರೈಟ್ನವ್ರು ಲೆಫ್ಟಿಗೆ ಬರೋಲ್ಲ, ಲೆಫ್ಟ್ನವ್ರು ರೈಟ್ಗೆ ಬರೋಲ್ಲ. ಅದನ್ನು ಅವರೇ ನಿಜ ಅಂತ ಅವ್ರು ಪ್ರೂವ್ ಮಾಡ್ಲಿಕ್ಕೆ ಹೋಗ್ತಾರೆ, ನಿಜ ಅಂತೆ ಇವ್ರು ಪ್ರೂವ್ ಮಾಡ್ಲಿಕ್ಕೆ ಹೋಗಿ ದೇಶ ಸಮಸ್ಯೆಯಲ್ಲಿ ಸಿಕ್ಕಾಕೊಟ್ಟಿದೆ. ಬಹಳ ವೇಗವಾಗಿ ಬೆಳೆಯುವಂಥ ದೇಶಕ್ಕೆ ಇವೆಲ್ಲ ಬಹುಶಃ ಮಾರಕ ಆಗಿದೆ ಅಂತ ನನ್ನ ಭಾವನೆಗಳು. ಸುಮಾರು ಶಿವಾಜಿ ಮಹಾರಾಜರ ಟೆಕ್ನಾಲಜಿ ಬಹಳ ಪ್ರಸಿದ್ಧವಾದಂಥದ್ದು. ಅವರ ಯುದ್ಧವನ್ನು ನೋಡಿ ವಿಯೆಟ್ನಾಂನಲ್ಲಿ ಅದನ್ನು ವಿಯೆಟ್ನಾಮಿಗಳು ಪ್ರಯೋಗ ಮಾಡೋದ್ರಿಂದ ಅಮೆರಿಕವನ್ನು 20 ವರ್ಷಗಳ ಕಾಲ ಸತತವಾಗಿ ಯುದ್ಧವನ್ನು ಮಾಡಿದಂಥ ಉಲ್ಲೇಖಗಳು ಇದೆ. ವಿಯೆಟ್ನಾಮೀಸು ಶಿವಾಜಿ ಮಹಾರಾಜರ ತಂತ್ರಗಾರಿಕೆಯನ್ನು ಕಂಡು ಹಿಡಿದು ಅವ್ರು ಹೆಂಗೆ ಯುದ್ಧ ಮಾಡ್ತಿದ್ರು ಅದನ್ನು ಅವರು ಪ್ರಯೋಗ ಮಾಡಿ ಅಮೆರಿಕ ಸೈನ್ಯವನ್ನು 20 ವರ್ಷಗಳ ಕಾಲ, ಸತತ 20 ಆಗಿರ್ಬೋದು, 10 ವರ್ಷ ಆಗಿರ್ಬೋದು, ಅಷ್ಟು ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ಅವರನ್ನು ಅಲ್ಲಿ ಉಲ್ಲೇಖ ಮಾಡಿದರು. ಎಲ್ಲಿ? ವಿಯೆಟ್ನಾಂದಲ್ಲಿ. ಸೊ ಅವರ ಕಾರ್ಯವೈಖರಿ, ಅವರ ತಂತ್ರಗಾರಿಕೆ ಬಹಳಷ್ಟಿದೆ. ಛತ್ರಪತಿ ಶಿವಾಜಿ ಮಹಾರಾಜ ಯಾವಾಗ ಕೂಡ ಯುದ್ಧ ಸೋತದ ಉದಾಹರಣೆಗಳು ಬಹುಶಃ ಇಲ್ಲ. ಯಾವಾಗಲೂ ಗೆದ್ದಿದ್ದಾರೆ, ಯುದ್ಧಗಳನ್ನು ಅವರು ಗೆದ್ದಿದ್ದಾರೆ. ಅವರು ಮಾದರಿ ರಾಜರಾಗಿ ಹೊರಹೊಮ್ಮಿದ್ದಾರೆ. ಅವರನ್ನು ನಾವು Maratha ಬಹಳ ದೊಡ್ಡ ಸೈನಿಕರು, ಇನ್ನು ಅವರು ಸೋಷಿಯಲ್ ಅಂತ ನಾವು ನೋಡ್ತೀವಿ.
From Prashant VKI.
ಅವ್ರನ್ನ ಸೋಷಿಯಲ್ ಫ್ಯಾಕ್ಟರ್ನಲ್ಲಿ ಅವ್ರನ್ನ ನಾವು ಗುರುತಿಸ್ತೀವಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ. ಯಾಕಂದ್ರೆ ಒಂದು ಸಾರಿ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ನಡೆದೇ ಆದಾಗ ಒಂದು ವರ್ಗ ಇನ್ನೊಂದು ಕಡೆ ನಿಂತು ದರ್ಶನ ಪಡೆದ್ರೆ ಇನ್ನೊಂದು ವರ್ಗ ದೂರ ನಿಂತಿತ್ತು.
ಅವಾಗ ಶಿವಾಜಿ ಮಹಾರಾಜರು ಅದು ನೋಟಿಸ್ ಮಾಡ್ತಾರೆ, ಇವ್ರು ಯಾಕೆ ದೂರ ನಿಂತಾರೆ, ಏನು ಯಾರಂತ ಕೇಳ, ಇವ್ರು ಯಾಕೆ ಅಲ್ಲಿ ನಿಂತಾರೆ, ಇವರಿಲ್ಲ ದಲಿತರು ಇವರು, ಅದಕ್ಕೆ ಅಲ್ಲಿ ದೂರ ನಿಂತಿದ್ದಾರೆ. ಅವ್ರಿಗೆ ಗೊತ್ತಾದ ತಕ್ಷಣ ಅವರನ್ನು ಮುಖ್ಯವಾಹಿನಿಗೆ ಇಲ್ಲೇ ನೀವು ಇಲ್ಲೇ ಬನ್ನಿ, ನೀವು ಯಾಕೆ ಸಪ್ರೇಟ್ ಅಂತ ದರ್ಶನ ಕೊಡುವಂಥ ಪ್ರಯತ್ನ ಮಾಡಿ, ಹಿಂಗಾಗಿ ಅವರು ಕೂಡ ಸೋಷಿಯಲು ಸಮಾಜವಾದಿ ಅಥವಾ ಸಮಾಂತರಕ್ಕೆ ಅವರು ಕೂಡ ಕೊಡುಗೆ. ಇದು ಇತಿಹಾಸದಲ್ಲಿದೆ, ಪುಸ್ತಕದಲ್ಲಿ ಕೂಡ ಇದೆ. ನಾ ಹೇಳುವಂಥ ಮಾತನ್ನ ಏನು ಹೊಸದಿನ ಹೇಳ್ತಾ ಇಲ್ಲ. ಸೊ ಶಿವಾಜಿ ಮಹಾರಾಜ ಜೊತೆಗೆ ಹಿಂದೂಗಳಿಗಿಂತಲೂ ಮುಸ್ಲಿಮರು ಹೆಚ್ಚಿದ್ರು. ಇದು ನೂರಾರು ಪುಸ್ತಕದಲ್ಲಿ ಪ್ರಕಟವಾಗಿದೆ. ಸುಮಾರು ಅವರ ರಕ್ಷಣೆಗೆ, ಅವರ ಆರ್ಮರ್ ಆಗಿ, ಅವರು ಆಗ್ರಾದಿಂದ ಬಿಡಿಸ್ಕೊಂಡು ಬರಲಿಕ್ಕೆ ಮುಸ್ಲಿಮರ ಸಹಕಾರ. ಅವರ ವಕೀಲ್ ಕೂಡ ಕಾಜಿ ಅಂತಿದ್ರು. ಅವರ ಅಡ್ವೊಕೇಟ್ ಯಾರಿದ್ರು ಕಾಜಿ, ಅವ್ರನ್ನ ಕೇಳಿ ಅವರೆಲ್ಲ ಕೆಲಸಗಳನ್ನ ಇದ್ರೆ ನಾ ಹೇಳಿದ್ದೀನಿ, ಸುಮಾರು ಭಾಷೆನಲ್ಲಿ ಹೇಳಿದ್ದೀನಿ, ಇದು ಹೊಸದೇನಿಲ್ಲ. ಕಾಜಿ ಅಂತ ಅವ್ರ ವಕೀಲರು, ಅವ್ರನ್ನ ಕೇಳಿ ಅವರೆಲ್ಲ ಹೆಜ್ಜೆಗಳನ್ನ ಜಡ್ಜ್ ಅವರಿದ್ದಂಗೆ ಅವ್ರಿಗೆ. ಸೊ ಇನ್ನು ಅವ್ರದ್ದು ಚಿತ್ರ ಒಂದೇ ಇದೆ, ಅದು ಬಹುಶಃ ಇಂಗ್ಲೆಂಡ್ನಲ್ಲಿದೆ. ಅವರು ಶಿವಾಜಿ ಮಹಾರಾಜರ ಏಕೈಕ ಚಿತ್ರ ಒಂದೇ ಇದೆ. ಅದನ್ನು ಬಿಡಿಸಿದವರು ಮೊಹಮ್ಮದ್ ಮದಾರಿ. ಮೊಹಮ್ಮದ್ ಮದಾರಿ ಅಂತ ಅವರ ಏಕೈಕ ಭಾವಚಿತ್ರ, ಅವ್ರ ಕೈಯಲ್ಲಿ ತೆಗೆದಂಥ ಚಿತ್ರ ಅದು ಇಂಗ್ಲೆಂಡ್ನಲ್ಲಿ ಇದೆ. ಹಿಂಗಾಗಿ ಅವರ ಸಂಬಂಧ ಎಲ್ಲರ ಜೊತೆ ಚೆನ್ನಾಗಿಂತ ನಾ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಆದರೆ ಇವತ್ತಿನ ದಿವಸ ನೋಡ್ರೆ ಅದು ವಿಭಿನ್ನವಾಗಿ ಹೋಗ್ತಾ ಇದೆ. ಇದು ನಮ್ಮ ಸಮಾಜಕ್ಕೆ ನಮಗೆಲ್ಲ ದೊಡ್ಡ ಮಾರಕ. ನಾವೆಲ್ಲ ಹೇಳ್ತೀವಿ, ಅಫ್ಜಲ್ ಖಾನ್ನ ಶಿವಾಜಿ ಮಹಾರಾಜರು ಕೊಂದ್ರು ಅವಾಗ ಖಂಜರ್ನಿಂದ. ಹೌದು, ಆದರೆ ಖಂಜರ್ ಇಟ್ಕೊಳ್ಳಿಕ್ಕೆ ಹೇಳಿದವರು ಮುಸ್ಲಿಮರು. ಅವನು ಬಹಳ ಕ್ರೂರಿ ಇದಾನ, ಅವನು ಯಾವಾಗ ಏನು ಮಾಡ್ತಾನೆ ಹೇಳಿಕ್ ಬರೋಲ್ಲ. ನೀವು ಸೇಫ್ಟಿ ದೃಷ್ಟಿಯಿಂದ ಇದು ಇಟ್ಕೊಳ್ಳಿ ಅಂತ ಅವ್ರ ಕಡೆ ಅದನ್ನು ಕೊಟ್ಟವರು, ಸಜೆಸ್ಟ್ ಮಾಡಿದವರು ಮುಸ್ಲಿಮ. ಯಾಕಂದ್ರೆ ಅವನು ಭಾರಿ ಎತ್ತರಿದ್ದ, ಶಿವಾಜಿ ಮಹಾರಾಜರು ಅವರು ಕಡಿಮೆ ಹೈಟ್ ಇತ್ತು. ನಿಮ್ಗೆ ಏನಾದರೂ ಮಾಡ್ಬೋದು, ಇದು ಇಟ್ಟುಕೊಳ್ಳಿ. ಅವ್ರು ಹಾಗೆ ಹೋಗ್ತಾ ಇದ್ರೆ ನನಗೆ ನಾ ಹಾಗೆ ಹೋಗ್ತಾ ಇರ್ತಾನ. ಸೊ ಅವಾಗ ಕೂಡ ಸಜೆಷನ್ ಮಾಡಿದವರು ಕೂಡ ಮುಸ್ಲಿಮರು. ಸೊ ಅವರೆಲ್ಲ ತೋಪುಗಳನ್ನು ಮದ್ದುಗುಂಡುಗಳನ್ನ ಕೂಡ ನಿರ್ವಹಣೆ ಮಾಡೋರು ಕೂಡ ಭಾಳಷ್ಟು ಜನ ಮುಸ್ಲಿಮರನ್ನು ಕೂಡ ನಾವು ಇತಿಹಾಸದಲ್ಲಿ ಮತ್ತು ಭಾಳಷ್ಟು ಅದು ಪುಸ್ತಕಗಳಲ್ಲಿ ಕೂಡ ಈಗಾಗಲೇ ಬಂದಿದೆ. ಸೊ ಅದರಲ್ಲಿ ಡೌಟೇ ಇಲ್ಲ, ಅವರು ಒಬ್ಬ ಭಾಳ ಮಹಾನ್.
ಬುದ್ಧಿಜೀವಿ ಅಂತ ಹೇಳ್ಬೋದು, ಅಥವಾ ಸಮಾಜ ಪರವಾಗಿ ಅತ್ಯಂತ ಕಾಳಜಿ, ಎಲ್ಲ ಸಮಾಜ ಪರವಾಗಿ, ಕೇವಲ ಮರಾಠ ಸಮಾಜದಲ್ಲಿ ಒಟ್ಟಿ ಮರಾಠಗೋಸ್ಕರ ಅವರು ಹೋರಾಟ ಇರಲಿಲ್ಲ, ಇಡೀ ಭಾರತದ ರಕ್ಷಣೆ ಮಾಡಬೇಕು ಮೊಘಲರಿಂದ ಅವರಿಂದ ಅಂತ ಅವರ ಕಲ್ಪನೆ ಆಗಿತ್ತು. ಅವರು ಇವತ್ತ ನಮಗೆ ಮಾರ್ಗದರ್ಶಿ ಆಗಿದ್ದಾರೆ, ಸಾಕಷ್ಟು ದಾರಿಗಳನ್ನು ತೋರಿಸಿದ್ದಾರೆ. ಸೊ ಇವತ್ತೆಲ್ಲ ಅವರ ಪುಸ್ತಕವನ್ನು ತಂದು ಬಹಳ ಒಳ್ಳೆಯ ಮಾತುಗಳು. ಸೊ ಈಗಾಗಲೇ ಓದಿಗೇರಿ ರೆಫರೆನ್ಸ್ ತಗೊಂಡ್ರು ಅವರು, ನಮ್ಮ ಪಾಟೀಲ್ ಅವರು, ನಮ್ಮ ಚನ್ನಗಿರಿ ತಾಲೂಕಲ್ಲಿ ಓದಿಗೇರಿಯಲ್ಲಿ ಅವರ ಸಮಾಧಿ ಇದೆ. ಬಹುಶಃ ನಾವು ಬಂದ ಮೇಲೆ ಕಳೆದ ವರ್ಷ ಅದಕ್ಕೆ first time government of Karnataka ನಮ್ಮ ಇಲಾಖೆ 5 ಕೋಟಿ ರೂಪಾಯಿಯನ್ನ ಡೆವಲಪ್ಮೆಂಟ್ಗೆ ಫಸ್ಟ್ ಟೈಮ್ ನಾವು ಕೊಟ್ಟಿದ್ವಿ, 5 ಕೋಟಿ ರೂಪಾಯಿಯನ್ನ ಕೊಟ್ಟಿದ್ವಿ. ಸೊ ಅಲ್ಲಿ ಮೊನ್ನೆ ಮರಾಠ ಸಮಾಜ ಮುಖಂಡರೆಲ್ಲ ಬಂದಿದ್ರು, ನಮಗೆಲ್ಲ ಸತ್ಕಾರ ಸನ್ಮಾನ ಮಾಡಿ ಹೋದ್ರು. ಫಸ್ಟ್ ಟೈಮು ಗುರುತಿಸಿ ನಾನು ಒಂದ್ಸರಿ ನೋಡಿದ್ದೆ, ಹೋಗಿದ್ದೆ ಅಲ್ಲಿ, ಭಾಳ ವರ್ಷಗಳಿಂದ ಹೋಗಿದ್ದೆ. ಈಗ ನನಗೆ ಅವಕಾಶ ಬಂತು ಅಲ್ಲಿ ನನಗೆ ನನ್ನದೇ ಅಂತ ಕೆಲಸ ಮಾಡುವಂಥದ್ದು. 5 ಕೋಟಿ ರೂಪಾಯಿಗಳನ್ನು ಅಲ್ಲಿ ಸಮುದಾಯ ಭವನ ಇರ್ಬೋದು, ಮಹಾರಾಷ್ಟ್ರದಿಂದ ಭಾಳ ಜನ ಬರ್ತಾರೆ ಅಲ್ಲಿ, ಭಾಳಷ್ಟು ಜನ ಮಹಾರಾಷ್ಟ್ರದಿಂದ ಅಲ್ಲಿ ಅವರ ಅಭಿಮಾನಿಗಳು ಅವರ ಭಾಳಷ್ಟು ಬರ್ತಾರೆ. ಅವ್ರಿಗೆ ಅನುಕೂಲ ಆಗಲಿ ದೃಷ್ಟಿಯಿಂದ 5 ಕೋಟಿ ರೂಪಾಯಿನ ಇವತ್ತು ಕೊಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ.
ಇದು Asianet news network ಪ್ರಸ್ತುತಿ.